ಸರ್, ನಾನು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದರೆ ನನಗೆ ತಾ ಭಾಳ ಹೆಮ್ಮೆ ಕ್ಷಣ ಇದು. ಯಾಕಂದರೆ ಭಾರತವನ್ನು ಪ್ರತಿನಿಧಿಸೋದು ಅಷ್ಟು ಸುಲಭ ಅಲ್ಲ. BCRamesh ಅನ್ನೋ ಹೆಸರು ಕಬಡ್ಡಿ ಫಾಲೋ ಮಾಡೋರಿಗೆ, ಸ್ಪೋರ್ಟ್ಸ್ ಯಾರು ಫಾಲೋ ಮಾಡ್ತಾರೆ ಅವ್ರಿಗೆ ಗೊತ್ತು. ಬಟ್ BCRamesh ಅವರ ಒಂದು ಹಿಂದೆ ಬಾಲ್ಯ ಹೋಗೋದಾದರೆ ಯಾವ ಊರು BCRamesh ಅವರು, ಜೊತೆಗೆ ಹೇಗೆ ಬೆಳ್ಕೊಂಡು ಬಂದ್ರಿ ಅಂತ ಒಂದು ಒಂದಷ್ಟು ಬೇರೆ ಈಗ ಈಗಿನ ಯಂಗ್ ಆಡಿಯನ್ಸಿಗೆ ಹೇಳೋದಾದರೆ ಅಂತ, ನಿಮ್ಮ ಊರು, ಬೆಳೆದ ರೀತಿ ಅಂತ.
ಸರ್, ನಂದು ನೇಟಿವ್ ಬಂದು ಚನ್ನಪಟ್ಟಣ, ರಾಮನಗರ ಜಿಲ್ಲೆ, ಒಂದು ಸಣ್ಣ ಹಳ್ಳಿ ಬೈರಾಪಟ್ಟಣ ಅಂತೇಳಿ ತಾಯಿ ಊರು, ಸಂಕ್ಲಗೆರೆ ತಂದೆ ಊರು ನಮ್ಮದು.
ಚನ್ನಪಟ್ಟಣ. ಓಕೆ, ಹಾಂ, ಓಕೆ.
ನಮ್ಮ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಸಿಕ್ತು, ಅದರಿಂದ ನಾವೆಲ್ಲ ಬೆಂಗಳೂರಿಗೆ ಬಂದ್ವಿ.
ನಿಮ್ಮನ್ನು ನೋಡುವಾಗನೇ ಸ್ವಲ್ಪ ಬ್ಲಡ್ಡಲ್ಲಿ ಇದೆ ಸರ್, ನೋಡೋ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಇದಿದೆ ಅಂತ.
ಹೌದು ಹೌದು, ನಮ್ಮ ತಂದೆ ತುಂಬಾ ಇದಾಗಿದ್ದರು, ಸ್ಟ್ರಾಂಗಾಗಿ ಒಳ್ಳೆ ಫಿಸಿಕ್ ಆಗಿದ್ದರು ನಮ್ಮ ತಂದೆ.
ಹೌದು, ಹಾಂ,
ಈಗ ನಾನು ಹೇಗಿದ್ದೀನಿ ಅದೇ ಥರ ಅವರು ತುಂಬಾ ಚೆನ್ನಾಗಿದ್ದರು.
ಹಾಗೆ ಇದ್ರು. ಓಕೆ,
ಬಾಕ್ಸರ್ ಹೋಲಿಫೀಲ್ಡ್ ಇದ್ದಾರಲ್ಲ ಆ ಥರ ತುಂಬಾ ಅವ್ರು ನ್ಯಾಚುರಲ್ ಬಿಲ್ಟ್ ಆ ಥರ ಇತ್ತು ಫಾದರ್ದು.
ಓ, ಹಾಂ ಹಾಂ,
ಅವ್ರು ಆವಾಗ ಅದು ಫುಟ್ಬಾಲು ಅದು ಇದು ಮಾಡ್ತಾಯಿದ್ರು. ನನ್ನ ತಂದೆ ರಿಟೈರ್ಡ್ ಆಗೋವರೆಗೂ ಸೈಕಲಲ್ಲೇ ಓಡಾಡಿದವರು.
ಓ, ಓಕೆ
ಹ್ಞೂ ಬಟ್ ನನಗೇನಾಯಿತು ಅಂದರೆ, ನನ್ನ ಮನೆ ಪಕ್ಕದಲ್ಲಿ ಪೊಲೀಸ್ ಗ್ರೌಂಡ್ ಇತ್ತು, ಪೆರೇಡ್ ಗ್ರೌಂಡು ಸಿ ಆರಲ್ಲಿ. ನಮ್ಮ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದರು.
ಓಕೆ
ಎಲ್ಲ ಸ್ಪೋರ್ಟ್ಸು ಆಡ್ತಿದ್ದೆ. ಆಕಸ್ಮಿಕವಾಗಿ ನಾನು ಆಡ್ತಾ ಆಡ್ತಾ ಅಥ್ಲೆಟಿಕ್ಸ್ ಕಂಠೀರವ ಸ್ಟೇಡಿಯಮ್ನಲ್ಲಿ ಅಥ್ಲೆಟಿಕ್ಸ್ ಮಾಡ್ತಿದ್ದೆ.
Okay,
Hundred two hundred four hundred metre race ಎಲ್ಲ.
ಹಾಂ,
ನನ್ನ ಫ್ರೆಂಡ್ ಒಬ್ಬರು ಕರ್ಕೊಂಡೋದ್ರು ಅಷ್ಟೇ ನೋಡಲಿಕ್ಕೆ.
ಹ್ಞೂ,
ನೋಡ್ಲಿಕ್ಕೆ ಹೋದವನು ಫಸ್ಟು ಹುಡುಗರು ಗೇಲಿ ಮಾಡಿ ಬಾಪ್ ಆಡು ಕಬಡ್ಡಿ ಅಂತ ಹಾಗೆ ಇದು ಮಾಡಿದ್ರು.
ಹಾಂ.
ಹಂಗೆ ಕಬಡ್ಡಿ ಫಸ್ಟ್ ಡೇ ನಂದು ಮೂಮೆಂಟ್ಸ್ ಎಲ್ಲ ನೋಡಿ ಅಲ್ಲಿ ಒಬ್ಬ ಒಂದು ಸೆವೆಂಟೀನ್ ಏಯ್ಟೀನ್ ಹ್ಞೂ ಹ್ಞೂ ಸಾಗರ್ ಬಾಂಡೇಕರ್ ಅಂತ ಇಂಟರ್ನ್ಯಾಷನಲ್ ಪ್ಲೇಯರ್ ಇದ್ದರು.
ಏನು ಏನು ಏಜ್ ಸರ್ ಆಗ ನಿಮಗೆ? Seventeen eight. Okay okay, ಹಾಂ, ಓಕೆ.
ಅವರು ಮಹಾರಾಷ್ಟ್ರದವರು, ಎಚ್ ಎಲ್ ಎಲ್ ಸ್ಪೋರ್ಟ್ಸ್ ಕೋಟಾದಲ್ಲಿ ಜಾಬಲ್ಲಿದ್ದರು.
ಹ್ಞೂ ಹ್ಞೂ
ಅವ್ರು ನೋಡಿ, ನೀನು ಕಬಡ್ಡಿನೇ ಆಡು, ನೀನು ಒಳ್ಳೆ ಭವಿಷ್ಯ ಇದೆ, ನೀನು ಬೇರೆ ಆಡಬೇಡ, ನಿನಗೆ ಚೆನ್ನಾಗಿದೆ ಇದು, ಯಾಕೆ ಎರಡೆರಡು ಗೇಮ್ ಆಡ್ತೀಯ, ಒಂದು ಗೇಮ್ ಕಡೆ ಫೋಕಸ್ ಮಾಡು, ಚೆನ್ನಾಗಿದೆ ನಿನ್ನ ಮೂಮೆಂಟ್ಸು ಅಂತ ಹೇಳಿ ಇದು ಮಾಡಿದ್ರು.
ಹ್ಞೂ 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 ಓಕೆ,
ನೋಡಿ, ಹಂಗೆ ನಾನು ಕಬಡ್ಡಿನೇ ಆಡ್ಕೊಂಡು ಬರ್ತಾ ಬರ್ತಾ ಲೋಕಲಲ್ಲೆಲ್ಲ ಮ್ಯಾಚ್ಗಳಾಡಿ ಎಚ್ ಎಮ್ ಟಿ ವಾಚ್ ಫ್ಯಾಕ್ಟ್ರಿಯಲ್ಲಿದ್ದೆ ನಾನೊಂದು ಮೂರು ವರ್ಷ.
ಹಾಂ ಹಾಂ, ಓ, ಓಕೆ,
ಆಮೇಲೆ ಮೈಸೂರು ಬ್ಯಾಂಕ್ ಕರ್ಕೊಂಡ್ಬಂದರು ನಮ್ಮ ಎಸ್ ಆರ್ ಪವಾರ್ ಅಂತೇಳಿ, ಸ್ಪೋರ್ಟ್ಸ್ ಆಫೀಸರ್ ಆಗಿದ್ದು, ಸೆಕ್ರೆಟ್ರಿ.
ಹಾಂ, ಓಕೆ,
ಅವ್ರು ಕರ್ಕೊಂಡು ಬಂದು ಜಾಯಿನ್ ಮಾಡಿಸ್ಕೊಂಡ್ರು. ನಾನು ಆಗ ಇಂಡಿಯನ್ ಟೀಮ್ ಕ್ಯಾಂಪಲ್ಲಿದ್ದೆ, ಕರ್ಕೊಂಡು ಬಂದರು. ಆಗ ಆಗಲೇ ಭಾರತ ತಂಡ ಒಂದು ಪಾಯಿಂಟಲ್ಲಿ ಸ್ಯಾಫ್ ಗೇಮ್ಸಲ್ಲಿ ಇಂಡಿಯಾವನ್ನು ಸೋಲಿಸಿದ್ರು.
ಹ್ಞೂ, ಓ,
ಭಾರತ ಪಾಕಿಸ್ತಾನ ಸೋಲಿಸಿದ್ರು ಇಂಡಿಯನ್ ಟೀಮ್ನ.
ಇಂಡಿಯನ್ ಟೀಮ್ನ. ಓಕೆ, ಹ್ಞೂ,
ಹ್ಞೂ ಆಗ ಏನು ಮಾಡಿದ್ರು, ಈ ಒಂದು ಒಳ್ಳೆ ಯಂಗ್ಸ್ಟರ್ಸ್ ಕಟ್ಟೋಣ, ಏಜ್ ಆಗಿರೋರು ಬೇಡ, ಸೀನಿಯರ್ ಪ್ಲೇಯರ್ಗಳು ಅಂತೇಳಿ ನಮ್ಮನ್ನೆಲ್ಲ full full team, young team, full youngsters, ಒಬ್ಬರೇ ಒಬ್ಬರು ಭಾಸ್ಕರನ್ ಅಂತ ನಮಗಿಂತ ಸ್ವಲ್ಪ ಸೀನಿಯರು, ಅವ್ರನ್ನ ಹಾಕಿ ಫುಲ್ ಟೀಮ್ ಕಟ್ಟಿದ್ರು.
youngsters. Okay, ಹಾಂ,
ಹಿಂದೆ ಒಂದು ಪಾಯಿಂಟಲ್ಲಿ ಇಂಡಿಯಾ ಸೋತಿತ್ತು, ನಾವು ಅವ್ರನ್ನ ಒಂದೇ ಪಾಯಿಂಟಲ್ಲಿ ನಿಲ್ಲಿಸಿ ನಾವು ಆಫ್ ಟೈಮಲ್ಲಿ ಮೂವತ್ತು ಪಾಯಿಂಟಲ್ಲಿ ಸ್ಯಾಫ್ ಗೇಮ್ಸಲ್ಲಿ ನಿಲ್ಲಿಸಿದ್ವಿ ಪಾಕಿಸ್ತಾನ ಟೀಮ್ನ.
ಹೌದು, ಪಾಕಿಸ್ತಾನ.
ಆಮೇಲೆ ನಾವಿರೋರ್ಗು ನಾವು ಅವ್ರನ್ನ ಗೆಲ್ಲೋಕ್ಕೆ ಬಿಡಲಿಲ್ಲ ಪಾಕಿಸ್ತಾನ.
ಓಕೆ,
ಮತ್ತು ಇರಾನ್ ಎಲ್ಲ ಬರ್ತಾ ಬರ್ತಾ ಮುಂದೆ ಬಂದರು.
ಹ್ಞೂ
ಇದೆಲ್ಲ ನೋಡ್ತಾ ನಮ್ಮ ಸಾಧನೆಗಳನ್ನ ನೋಡಿದಂಥ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಮತ್ತು ಕೇಂದ್ರ ಸರ್ಕಾರದವರು ಅರ್ಜುನ್ ಪ್ರಶಸ್ತಿಗಳೆಲ್ಲ ಕೊಟ್ಟರು.
ಹ್ಞೂ
ಬಟ್ ನಾವು ಎರಡು ಏಷ್ಯನ್ ಗೇಮ್ಸ್ ಎಲ್ಲ ಆಡಿದ್ವಿ, ಎರಡು ಏಷ್ಯನ್ ಗೇಮ್ಸ್ ಗೋಲ್ಡ್ ಮೆಡಲ್ ಇದೆ. ಬಟ್ ನಾವು ಆಡಿದಾಗ ಇದ್ದಂಥ ರೆಕಗ್ನೈಸ್ಡ್ ರೆಕಗ್ನೈಸ್ಡೇ ಇರಲಿಲ್ಲ ಅವಾಗ. ಇವಾಗ ಪ್ರೋ ಕಬಡ್ಡಿನಲ್ಲಿ ರೆಕಗ್ನೈಸ್ಡ್ ಇದೆ. ನಾವು ಆಟ ಬಿಟ್ಟರು ಕೂಡ ನಾನು ಮ ನನ್ನ ಬ್ಯಾಂಕ್ ಟೀಮ್ನ ಇಟ್ಕೊಂಡಿದ್ವಿ, ನಮ್ಮ ಕ್ಲ ಕ್ಲಬ್ ಟೀಮ್ನ ರೆಗ್ಯುಲರಾಗಿ ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಒಳ್ಳೆ ತಂಡನ ನಾವು ಮಾಡಿಕೊಂಡು ಇದ್ವಿ. ನಾವು ಪ್ರೋ ಬರುತ್ತೆ ಅಂತ ನಾವು ನಿರೀಕ್ಷೆನೇ ಮಾಡಿರಲಿಲ್ಲ.
ಹೌದು.
ಇದು ಟರ್ನಿಂಗ್ ಏನಂದರೆ, ಕತಾರ್ ಏಷ್ಯನ್ ಗೇಮ್ಸಲ್ಲಿ ಚಾರು ಶರ್ಮಾ ಕಾಮೆಂಟ್ರಿ ಮಾಡ್ಲಿಕ್ಕೆ ಹೋಗಿದ್ರಲ್ಲಿ.
ಹ್ಞೂ ಹ್ಞೂ
ಅವರು ಅಲ್ಲಿ ಬೇರೆ ಸ್ಪೋರ್ಟ್ಸಲ್ಲೆಲ್ಲ ಒಂದು ಇಪ್ಪತ್ತು ಮೂವತ್ತು ಜನ, ಐವತ್ತು ಜನ, ನೂರು ಜನ ಇದ್ರಂತೆ ನೋಡಲಿಕ್ಕೆ. ಬಟ್ ನಮ್ಮ ಕಬಡ್ಡಿನಲ್ಲಿ ಫುಲ್ ಸ್ಟೇಡಿಯಂ ಪ್ಯಾಕ್ ಆಗಿತ್ತು, ಟಿಕೆಟೇ ಸಿಗ್ತಿರ್ಲಿಲ್ಲ ಅನ್ನೋದು.
ಓಕೆ,
ಅಲ್ಲಿ ನೋಡಿದ ಕ್ರೇಜ್ ನೋಡಿ ಅವರು ಯಾಕೆ ನಾನು ಮಾಡಬಾರ್ದು ಅಂತ ನಮ್ಮ ಎ ಕೆ ಎಫ್ ಐ ಹತ್ರ ಮಾತಾಡಿ, ಅಲ್ಲಿ ಅವರು ನಮ್ಮ ಗೆಲೋಟ್ ಸರು ಮತ್ತು ದೇವರಾಜ್ ಚತುರ್ವೇದಿ ಇಬ್ಬರು ಡಿಸ್ಕಷನ್ ಮಾಡಿ ಚಾರು ಶರ್ಮಾ ಅವ್ರ ಜೊತೆ ಮಾತಾಡಿ
ಮಾತಾಡಿ. ಓಕೆ,
ಮಾಡುವ ಅಂಥೇಳಿ ಮಾಡಿದ್ರು. ಸೀಸನ್ ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ರು ಅವ್ರು ಮಾಡೋಕ್ಕೆ ಟೂ ತೌಸಂಡ್ ಫೋರ್ಟೀನ್ಗೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಅವರು ಈ ಥರ ಎಲ್ಲ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಬಟ್ ಮಾಡಿದ್ರು.
ಯಾರು ಅಂದ್ಕೊಂಡು.
ನಮಗೆಲ್ಲ ಹೇಳಿದ್ರು ಈ ಥರ ಎಲ್ಲ ಮಾಡುವ, ಏನೇನು ಮಾಡಬೇಕಂತ ಚೇಂಜಸ್ ಎಲ್ಲ ಡಿಸ್ಕಷನ್ ಮಾಡಿದ್ರು ಅವರೆಲ್ಲ.
ಹ್ಞೂ
ನಮ್ಮನ್ನು ಆವಾಗ ಅವಾಗ ಕರ್ಕೊಳ್ತಾಯಿದ್ರು, ಕರೆದು ಸಜೆಷನ್ ತೊಗೊತಾಯಿದ್ರು ನಮ್ಮ ಹತ್ರನೂ.
ಓಕೆ,
ಆಗ ನಾವು ಒಂದು ಮ್ಯಾಚನ್ನ ಸ್ಟಾರ್ ಸ್ಪೋರ್ಟ್ಸ್ ಅವ್ರನ್ನ ಕರ್ಕೊಂಡೋಗಿ ನೋಡಿಸಿದ್ವಿ, ಈ ಥರ ಹಿಂಗೆ ನಮ್ಮ ಸ್ಪೋರ್ಟ್ಸ್ ಹಿಂಗಿದೆ ನೋಡಿ ಅಂತ.
ತೋರಿಸಿದ್ರು. ಹ್ಞೂ
ಅವರು ನಮ್ಮದೇ Mysuru bank versus Vijaya bank match ಆಡುವಾಗ ನೋಡಿದ್ರು. ನೋಡಿ ಆಫ್ ಟೈಮ್ವರೆಗೂ ತುಂಬಾ ಚೆನ್ನಾಗಿತ್ತು, ತುಂಬಾ ಎಮೋಷನಲ್ ಆಗ್ತಿತ್ತು ನಮ್ಗೆ ನೋಡಲಿಕ್ಕೆ. ಅದಾದಮೇಲೆ ನೀವು ಲೀಡ್ ಆಗೋದ್ಮೇಲೆ ಮ್ಯಾಚ್ ಮತ್ತೆ ಕೂಲ್ ಆಗೋಯ್ತು ಅಂತ ಹೇಳಿದ್ರು.
ಓ
ಸರ್ ಲೀಡ್ ಆಗೋದ್ಮೇಲೆ ನಾವು ಯಾಕೆ ಒಳಗಡೆ ಹೋಗೋಣ, ಲೀಡ್ ಅವ್ರಿಗೆ ಅವ್ರ ರೈಡರ್ಸ್ಗಳು ಅವ್ರಿಗೆ ಮಾಡಿ ತೊಗೊಂಬರ್ಬೇಕು ಅಂತ ಅವ್ರಿಗಿರ್ಬೇಕು, ಅವ್ರು ಬರ್ತಾರೆ, ನಾವು ಕ್ಯಾಶ್ ಮಾಡ್ತೀವಿ, ನಾವು ಇನ್ನೂ ಲೀಡ್ ಆಗ್ಬೋದು, ಬಟ್ ಅವ್ರು ಬರ್ತಾಯಿಲ್ಲ, ಅದರಿಂದ ನಾವು ಅದನ್ನು ಸ್ಕೋರ್ ಮ್ಯಾನೇಜ್ ಮಾಡ್ತಾಯಿದ್ವಿ. ಇಲ್ಲ ಇಲ್ಲ ಇದಕ್ಕೆ ಬೇರೆ ಏನಾದ್ರು ಮಾಡಬೇಕಂತ ಹೇಳಿ ಡಿಸ್ಕಷನ್ ಮಾಡಿದಾಗ ಬೋನಸ್ ಪಾಯಿಂಟ್ಸು, ಸೂಪರ್ ಟ್ಯಾಕಲ್ಸು ಇದೆಲ್ಲ ಕಬಡ್ಡಿಗೆ ಆ್ಯಡ್ ಮಾಡಿದ್ರು.
ಆ್ಯಡ್ ಆಯಿತು. ಹಾಂ,
ನಾವು ಅವ್ರು ನೋಡಿದ್ದು ಮಡ್ ಕಬಡ್ಡಿ, ಮಡ್ ಮೇಲೆ ಆಡೋದು. ಆಮೇಲೆ ಗ್ಲ್ಯಾಮರ್ಗೋಸ್ಕರ ಇದನ್ನು ಸಿಂಥೆಟಿಕ್ ಮ್ಯಾಟ್ ಇಂಟ್ರೊಡ್ಯೂಸ್ ಮಾಡಿ ಮಾಡಿದ್ರು.
ಮ್ಯಾಟ್ ಮಾಡೋದು.
ಇನಾಗ್ರೇಷನ್ ಮಾಡಿ ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ಎಂಟು ವೆನ್ಯೂ ಇದ್ದಿದ್ದು ಅವಾಗ, ಎಂಟು ಟೀಮ್ಸ್ ಇದ್ದಿದ್ದು.
ಏನು ಟೀಮ್ಸ್ ಇದ್ದಾವೆ?
ಬರೋ ಅಷ್ಟರಲ್ಲಿ ಕಬಡ್ಡಿಗೆ ಭಾಳ ಜನಮನ್ನಣೆ ಸಿಕ್ತು.
ಹೌದು
ಇಡೀ ರಾಜ್ಯ ದೇಶಾದ್ಯಂತ ಈ ಮಣ್ಣಿನ ಕ್ರೀಡೆ, ಈ ರೈತರು ಸುಗ್ಗಿ ಕಾಲದಲ್ಲಿ ಆಡೋದು, ಫ್ರೀ ಇದ್ದಾಗ ಏನು ಖರ್ಚು ವೆಚ್ಚ ಇಲ್ಲದೆ ಇರೋಂಥ ಕ್ರೀಡೆ ಇದು.
ಹೌದು
ಅವರೆಲ್ಲ ಪ್ರತಿಯೊಂದು ಹಳ್ಳಹಳ್ಳಿಗಳು ಕೂಡ ಕಬಡ್ಡಿನ ಆಡಿಸ್ಕೊಂಡು ಮ್ಯಾಚ್ ಪಂದ್ಯಾವಳಿ ಮಾಡಿಕೊಂಡು, ಎಲ್ಲೇ ಪಂದ್ಯಾವಳಿ ಮಾಡಿದ್ರೆ ಎರಡು ಮೂರು ಸಾವಿರ ಜನ ಕಮ್ಮಿ ಇರೋದಿಲ್ಲ ಕಬಡ್ಡಿಗೆ, ಇದ್ದೇ ಇರುತ್ತೆ.
ಹೌದೌದು,
ಒಂದು ನ್ಯಾಷನಲ್ ಅಂದರೆ ಮೂವತ್ತು ನಲ್ವತ್ತು ಸಾವಿರ ಜನ ಸೇರಿಬಿಡ್ತಾರೆ ನ್ಯಾಷನಲ್ಸ್ಗೆ. ಎಷ್ಟು ದೂರ ದೂರ ಊರುಗಳಿಂದ ಬರ್ತಾರೆ, ಎಷ್ಟೋ ಜನ ಬಂದು ಬಸ್ ಸ್ಟ್ಯಾಂಡಲ್ಲಿ ಮನೆಗೆ ಬಂದು ಮ್ಯಾಚ್ ನೋಡೋವಂಥದ್ದಿದೆ.
ಹೌದು,
ಇವರೆಲ್ಲರ ಪ್ರಯತ್ನ ಪ್ರೋ ಕಬಡ್ಡಿ ಕಬಡ್ಡಿನ ಗೆಲ್ಲಿಸ್ತು, ಕಬಡ್ಡಿ ಪ್ರೋ ಕಬಡ್ಡಿ ಗೆಲ್ಲಿಸಿದೆ.
ಗೆಲ್ಸ್ಯಾರು.